ಸ್ವಾತಂತ್ರ್ಯ, ಶೌರ್ಯ, ಸ್ತ್ರೀ ಸಬಲೀಕರಣ ಎಂದರೆ ನೆನಪಾಗುವುದು ಕಿತ್ತೂರಿನ ವೀರರಾಣಿ ಚೆನ್ನಮ್ಮ. ಚೆನ್ನಮ್ಮನ ಜನ್ಮದಿನದ ಈ ಸಂದರ್ಭದಲ್ಲಿ ಆಕೆಯ ದಿಟ್ಟತನ ಇಂದಿಗೂ ಹೇಗೆ ಪ್ರಸ್ತುತ ಎಂದು ತಿಳಿಯೋಣ ಬನ್ನಿ.
ಇಂದಿಗೂ Congress ಪಕ್ಷದಲ್ಲಿ ಪ್ರಜ್ವಲಿಸುತ್ತಿದೆ ರಾಣಿ ಚೆನ್ನಮ್ಮನ ಆದರ್ಶ ಸಿದ್ಧಾಂತಗಳು. ಭಾರತದಂಥ ಮೊಟ್ಟ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಚೆನ್ನಮ್ಮ ಭಾರತ ಪ್ರಜಾಪ್ರಭುತ್ವದ ರಾಷ್ಟ್ರ ಎಂದು ಕರೆಸಿಕೊಳ್ಳುವುದಕ್ಕೂ ಹಲವು ದಶಕಗಳ ಮೊದಲೇ ಕರ್ನಾಟಕದ ಕಿತ್ತೂರಿನ ಕನ್ನಡದ ಮಣ್ಣಿನಲ್ಲಿ ಒಬ್ಬ ದಿಟ್ಟ ಮಹಿಳೆ ಏಕಾಂಗಿಯಾಗಿ ವಸಾಹತುಶಾಹಿಗಳ ವಿರುದ್ಧ ಕತ್ತಿ ಹಿರಿದು ಘರ್ಜಿಸಿದ್ದು ರಾಣಿ ಚೆನ್ನಮ್ಮ. ಪರಕೀಯರಾದ ಬ್ರಿಟಿಷರರು ಆಳ್ವಿಕೆ ಭಾರತಕ್ಕೆ ಬೇಡ ಎಂದ ಮೊದಲ ರಾಣಿ ಆಕೆ. ಬ್ರಿಟಿಷ್ ಸಾಮ್ರಾಜ್ಯವು ತನ್ನ ಹೊಸ ಕಾನೂನಿನ ಹೆಸರಿನಲ್ಲಿ ಅವಳ ಭೂಮಿಯನ್ನು ಕಸಿದುಕೊಳ್ಳಲು ಬಂದಾಗ ಅವಳು ತಲೆಬಾಗಲಿಲ್ಲ. ಆಕೆ ಹೇಳಿದ ಮಾತೊಂದೇ, ನನ್ನ ಜನರು ಮಾರಾಟಕ್ಕಿಲ್ಲ, ನನ್ನ ಮಣ್ಣು ನಿಮ್ಮ ಆಸ್ತಿಯಲ್ಲ. ರಾಣಿ ಚೆನ್ನಮ್ಮ 1824ರಲ್ಲಿ ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟವನ್ನು ಮುನ್ನಡೆಸಿದ ಧೀರ ಮಹಿಳೆ. ಪ್ರತಿಯೊಬ್ಬ ಭಾರತೀಯನು ಘನತೆಯಿಂದ, ಸ್ವಾಭಿಮಾನದಿಂದ ಬದುಕುವ ಹಕ್ಕಿಗಾಗಿ ಹೋರಾಡಿದವಳೇ ಹೊರತು ಅಧಿಕಾರದ ಸಿಂಹಾಸನಕ್ಕಾಗಿ ಹೋರಾಟ ಮಾಡಿದವಳಲ್ಲ. ಆಕೆ ಹೋರಾಡಿದ್ದು ನ್ಯಾಯಕ್ಕಾಗಿ, ಮಾನವೀಯತೆಗಾಗಿ, ತನ್ನತನವನ್ನು ಉಳಿಸಿಕೊಳ್ಳುವ ಭಾರತ ದೇಶಕ್ಕಾಗಿ, ಜಾತಿ ಧರ್ಮಕ್ಕಾಗಿ ಅಲ್ಲ. 100 ವರ್ಷಗಳ ನಂತರವೂ ಸಹ ಅದೇ ಹೋರಾಟದ ಮನೋಭಾವ, ಅದೇ ಜ್ವಾಲೆಯು ಮುಂದುವರಿದ ಭಾಗವಾಗಿ ಚಳುವಳಿಯನ್ನು ಮುನ್ನಡೆಸಿದ್ದು ಭಾರತೀಯ ರಾಷ್ಟ್ರೀಯ Congress. ಮಹಾತ್ಮ ಗಾಂಧೀಜಿ ಅಹಿಂಸೆಯನ್ನು, ಸತ್ಯವನ್ನು ಆಯುಧವನ್ನಾಗಿ ಮಾಡಿಕೊಂಡಾಗ, ನೆಹರು ಆಧುನಿಕ ಭಾರತದ ಕನಸು ಕಂಡಾಗ, ಇಂದಿರಾ ಗಾಂಧಿ ಅಧಿಕಾರದ ಎದುರು ನಿರ್ಭಯವಾಗಿ ನಿಂತಾಗ, ಇವರೆಲ್ಲರಿಗೂ ಸ್ಫೂರ್ತಿಯಾಗಿ ಜೀವ ತುಂಬಿದ್ದು ರಾಣಿ ಚೆನ್ನಮ್ಮ ಎಂಬ ಹೆಸರು. Congress ಪಕ್ಷವೂ ಸಹ ಸ್ವಾತಂತ್ರ್ಯಕ್ಕಾಗಿ ಮಾತ್ರ ಹೋರಾಡಲಿಲ್ಲ, ಸಮಸಮಾಜದ ನಿರ್ಮಾಣಕ್ಕಾಗಿ, ಸಮಾನತೆಗಾಗಿ, ರೈತರಿಗಾಗಿ, ಮಹಿಳೆಯರಿಗಾಗಿ ತನ್ನ ಹೋರಾಟ ನಡೆಸಿತು. ನ್ಯಾಯಯುತ ನಾಳೆಯ ಕನಸು ಕಾಣುತ್ತಿದ್ದ ಪ್ರತಿಯೊಬ್ಬ ಭಾರತೀಯನಿಗಾಗಿ ಹೋರಾಡಿತು. ಪ್ರತಿಯೊಂದು ಮಗುವಿಗೂ ಧ್ವನಿಯ ಹಕ್ಕು ಇದೆ ಎಂಬುದು ರಾಣಿ ಚೆನ್ನಮ್ಮನ ಸಿದ್ಧಾಂತವಾಗಿತ್ತು. ಶಿಕ್ಷಣದಿಂದ ಸಬಲೀಕರಣದವರೆಗೆ, ಸಂವಿಧಾನವನ್ನು ರಕ್ಷಿಸುವವರೆಗೆ, ಪ್ರತಿ ಮತದ ಹಕ್ಕನ್ನು ಕಾಯುವವರೆಗೆ ಇಂದು Congress ಆ ಧ್ವನಿಯನ್ನು ಮುಂದುವರಿಸುತ್ತಿದೆ. ನನ್ನ ಭೂಮಿ ಮಾರಾಟಕ್ಕಿಲ್ಲ ಎಂದು ಚೆನ್ನಮ್ಮ ಗುಡುಗಿದ್ದಳು. ಚೆನ್ನಮ್ಮನ ಆದರ್ಶವೇ ಇಂದು Congress ಪಕ್ಷದ ಮೂಲಕ ನಮ್ಮ ಪ್ರಜಾಪ್ರಭುತ್ವ ಮಾರಾಟಕ್ಕಿಲ್ಲ ಎಂಬ ಜನದನಿಯಾಗಿ ಮಾರ್ಪಾಡಾಗಿದೆ. ವಿಭಜಿಸಿ ಆಳಲು ಯತ್ನಿಸಿದ ಸಾಮ್ರಾಜ್ಯದ ವಿರುದ್ಧ ಚೆನ್ನಮ್ಮ ಹೋರಾಡಿದರೆ, ವಿಭಜಿಸುವ ಮೂಲಕ ನೊಂದವರ ದನಿಯನ್ನು ಹತ್ತಿಕ್ಕುತ್ತಿರುವ ಬಿಜೆಪಿ ಪಕ್ಷದ ಸಿದ್ಧಾಂತಗಳ ವಿರುದ್ಧ ಇಂದು Congress ಹೋರಾಡುತ್ತಿದೆ. ರಾಣಿ ಚೆನ್ನಮ್ಮನ ಹೋರಾಟ ಅವಳು ಗತಿಸಿದ ಬಳಿಕ ಕೊನೆಯಾಗಲಿಲ್ಲ. ಅದು ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯದಲ್ಲಿ ನಂಬಿಕೆ ಹೊಂದಿರುವ ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಇಂದಿಗೂ ಜೀವಂತವಾಗಿದೆ. ಅವಳು ಎತ್ತಿದ ಕತ್ತಿ ಇಂದು ಪ್ರಜಾಪ್ರಭುತ್ವದ ಚೈತನ್ಯವಾಗಿ Congress ನ ಕೈಯಲ್ಲಿ ಹೊಳೆಯುತ್ತಿದೆ. ಇದು ಕೇವಲ ರಾಜಕೀಯದ ವಿಷಯವಲ್ಲ, ಚೆನ್ನಮ್ಮ ಕಂಡ ಕನಸನ್ನು ನನಸಾಗಿಸುವ ವಿಷಯ. ಆಕೆಯ ಕೆಚ್ಚೆದೆಯ ಕಿಚ್ಚನ್ನು Congress ತನ್ನ ಸಿದ್ಧಾಂತದ ಮೂಲಕ ಮುನ್ನಡೆಸುತ್ತಿದೆ.